ANMR ನ್ಯೂಸ್ಗೆ ಸ್ವಾಗತ. ಶ್ರೀ ಪತಂಜಲಿ ಯೋಗ ಮಂದಿರದಲ್ಲಿ ದೀಪೋತ್ಸವ ಕಾರ್ಯಕ್ರಮ. ಕಾರ್ತಿಕ ಮಾಸದ ದೀಪಾರಾಧನೆ ಕಾರ್ಯಕ್ರಮದ ಅಂಗವಾಗಿ ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯ ನಾರಪ್ಪ ಕುಂಟೆ ಬಳಿ ಇರುವ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಮಂದಿರದಲ್ಲಿ ಸೋಮವಾರ ಸಂಜೆ ದೀಪಾರಾಧನೆ ಮತ್ತು ಗೌರಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಸೂರ್ಪಣಿಕ ವಲಯದ ಚಿಂತಾಮಣಿ ಶಾಖೆಯಲ್ಲಿ ಹಮ್ಮಿಕೊಂಡಿದ್ದ ದೀಪಾರಾಧನೆ ಮತ್ತು ಗೌರಿ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲ ಶಾಖೆಗಳ ಪ್ರಮುಖರು, ಯೋಗ ಶಿಕ್ಷಕರು, ಯೋಗ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಯೋಗ ಮಂದಿರದಲ್ಲಿ ಕಿಟಕಿ, ಬಾಗಿಲು ಸೇರಿದಂತೆ ಕಾಂಪೌಂಡ್ ಹಾಗೂ ಶಿವನ ಲಿಂಗ, ಡಮರುಗ ಮತ್ತು ತ್ರಿಶೂಲವನ್ನು ರಚಿಸಿದ ನಂತರ ಅದರಲ್ಲಿ ದೀಪಗಳನ್ನು ಬೆಳಗಿಸುವ ಮೂಲಕ ದೀಪಾರಾಧನೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ನಂತರ ಯೋಗ ಮಂದಿರದಲ್ಲಿ ಗೌರಿಯನ್ನು ಪ್ರತಿಷ್ಠಾಪಿಸಿ ಅದರ ಸುತ್ತಲೂ ದೀಪಗಳನ್ನು ಬೆಳಗಿಸಿ ಪೂಜೆ ಸಲ್ಲಿಸಿದ ನಂತರ ಎಲ್ಲ ಮಹಿಳಾ ಯೋಗ ಬಂಧುಗಳು ಪ್ರತಿಷ್ಠಾಪಿಸಿದ ಗೌರಿ ಸುತ್ತಲೂ ಹಾಡು ಹೇಳಿಕೊಂಡು ಪ್ರದಕ್ಷಿಣೆ ಹಾಕಿದರು. ಇನ್ನು ಪೂಜಾ ಮತ್ತಿತರ ಕಾರ್ಯಕ್ರಮವನ್ನು ಯೋಗ ಶಿಕ್ಷಕರಾದ ರಾಮಚಂದ್ರನ್ ಅವರು ನೆರವೇರಿಸಿಕೊಟ್ಟರೆ. ಕಾರ್ಯಕ್ರಮದಲ್ಲಿ ಮಹಿಳಾ ಸಂಚಾಲಕಿ ಗೀತಾ, ಯೋಗ ಶಿಕ್ಷಕರಾದ ರಾಜಶೇಖರ್ ಯಾಗಂಟಿ, ಅಶ್ವತ್ಥಣ್ಣ, ರಾಮಲಕ್ಷ್ಮಿ, ಮಂಜುಳಾ, ಸುಬ್ಬಲಕ್ಷ್ಮಿ, ಸುಜಾತ, ಲಕ್ಷ್ಮಿ ಸೇರಿದಂತೆ ಹಲವಾರು ಹಿರಿಯ ಮತ್ತು ಕಿರಿಯ ಯೋಗ ಬಂಧುಗಳು, ಶಿಕ್ಷಕರು ಮತ್ತಿತರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do, so instinctive and so passionate. Every word I move, so descriptive, like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up.
ಉಯ್ಯಾಲೋ ಉಯ್ಯಾಲ, ಉಯ್ಯಾಲೋ ಉಯ್ಯಾಲ, ಉಯ್ಯಾಲೋ ಉಯ್ಯಾಲ, ಉಯ್ಯಾ ಹೇಳ್ರಿ ಎಲ್ಲರೂ. ಬರ್ಬೇಕು, ಸೌಂಡ್ ಬರ್ಬೇಕು. ಉಯ್ಯಾಲೋ ಉಯ್ಯಾಲ, ಉಯ್ಯಾಲೋ ಉಯ್ಯಾಲ, ಉಯ್ಯಾಲೋ ಉಯ್ಯಾಲ. ಬನ್ನಿ ಚೆನ್ನಾಗಿ. ಉಯ್ಯಾಲೋ ಉಯ್ಯಾಲ. ಸುಬ್ರಹ್ಮಣ್ಯ ಬನ್ನಿ. ಉಯ್ಯಾಲೋ ಉಯ್ಯಾಲ, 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 ಉಯ್ಯಾಲೋ ಉಯ್ಯಾಲ. ಹೋಗಿ ಒಳಗೆ. ಉಯ್ಯಾಲೋ ಉಯ್ಯಾಲ, ಉಯ್ಯಾಲೋ ಉಯ್ಯಾಲ. ಹೇಳ್ರಿ. ಉಯ್ಯಾ ಬಾಯಿ ಬಿಡ್ಬೇಕು. ಓ ಉಯ್ಯಾಲ. ಇಲ್ಲಿ ಸೇರ್ಕೊಳ್ಳಿ.
ತಾಂಬೂಲ ಕೊಡ್ಬೇಕಂತ.
ಹೌದಾ? ಚೆನ್ನಾಗಿತ್ತು. ಉಯ್ಯಾಲೋ ಉಯ್ಯಾಲ, ಉಯ್ಯಾಲೋ ಉಯ್ಯಾಲ, ಉಯ್ಯಾಲೋ ಉಯ್ಯಾಲ, ಉಯ್ಯಾಲೋ ಉಯ್ಯಾಲ,
మా ఇంటి దేవత
ಉಯ್ಯಾಲೋ ಉಯ್ಯಾಲ,
త్రిపుర సుందరి,
ಉಯ್ಯಾಲೋ ಉಯ್ಯಾಲ,
వాసిని,
ಉಯ್ಯಾಲೋ ಉಯ್ಯಾಲ,
రజతాద్రివాసిని,
ಉಯ್ಯಾಲೋ ಉಯ್ಯಾಲ,
రాజరాజేశ్వరి,
ಉಯ್ಯಾಲೋ ಉಯ್ಯಾಲ,
భ్రమరాంబికాదేవి,
ಉಯ್ಯಾಲೋ ಉಯ್ಯಾಲ,
భక్త జనోద్ధరి,
ಉಯ್ಯಾಲೋ ಉಯ್ಯಾಲ,
బాల భక్తులము
ಉಯ್ಯಾಲೋ ಉಯ್ಯಾಲ,
భక్తి శ్రద్ధలతోను
ಉಯ್ಯಾಲೋ ಉಯ್ಯಾಲ,
భావంబుల రంగ
ಉಯ್ಯಾಲೋ. ಇನ್ನೂ ಬರ್ರಿ, ಇನ್ನೂ ಬರ್ರಿ, ದೊಡ್ಡದು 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 ಮಾಡಿ. ಉಯ್ಯಾಲೋ ಉಯ್ಯಾಲೋ ಉಯ್ಯಾಲ,
నైవేద్యం అర్పింతు.
ಉಯ್ಯಾಲೋ.
ಉಯ್ಯಾಲ ಉಯ್ಯಾಲೋ ಉಯ್ಯಾಲ ಉಯ್ಯಾಲೋ ಉಯ್ಯಾಲ.
ಚಾರ್ವಿ.
ಹ್ಮ್.